G academy ಸಂಸ್ಥೆಯ 9ನೇ ಬ್ಯಾಚ್ನ ಸ್ಟೂಡೆಂಟ್ಸ್ ಒಂದು ನಾಟಕನ ಮಾಡಿದ್ರು. ಹೇಗೆ ಅನಿಸ್ತಾ ಇದೆ? ನನಗನ್ಸಿರೋ ಮಟ್ಟಿಗೆ ನಿಮ್ಮ ಅಕಾಡೆಮಿಲಿ ಇದು ಮೊದಲನೆಯ ಪೌರಾಣಿಕ ನಾಟಕ.
ಎಲ್ರಿಗೂ ನಮಸ್ಕಾರ. g academy ಬಂದಿರುವಂಥ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಇವತ್ತಿನ ತುಂಬ ಒಂದು ಸ್ಪೆಷಲ್ ನಾಟಕ. ನಾವು ಇಲ್ಲಿವರೆಗೂ 8 ಬ್ಯಾಚು ಮಾಡಿದ್ದೀವಿ. 8 ಬ್ಯಾಚಲ್ಲೂ ಬಿಗಿನಿಂಗ್ ಒಂದು ಆ್ಯಕ್ಟಿಂಗ್ ಏನು ಶುರುವಾಗುತ್ತೆ ಒಂದು 30 ಡೇಸ್. 30 ಡೇಸ್ ಆದಮೇಲೆ ಒಂದು ನಾಟಕನ ಸೆಲೆಕ್ಟ್ ಮಾಡಿಕೊಂಡು ಆ ನಾಟಕನ ಒಂದು ಪ್ರದರ್ಶನ ಮಾಡ್ತೀವಿ. ಆ ಪ್ರದರ್ಶನ ಇವತ್ತು ತುಂಬ ಚೆನ್ನಾಗಿ ಆಗಿದೆ. 8 ಬ್ಯಾಚು ಸಾಮಾಜಿಕ ನಾಟಕಗಳನ್ನು ನಾವು ಆರಿಸ್ಕೊಂಡು ಬೇರೆ ಬೇರೆ ಥರದ್ದು ರೈಟರ್ಸ್ ನಾಟಕಗಳನ್ನು ತಗೊಂಡು ತುಂಬ ಸಾಕಷ್ಟು ನಾಟಕಗಳನ್ನು 8 ಬ್ಯಾಚಿಂದ ಮಾಡ್ಕೊಂಬಂದಿದ್ವಿ. ಇದು 9ನೇ ಬ್ಯಾಚು ನಾಟಕನ ಮುರಳಿ ಅವರು ಈ ಪ್ರಾಯೋಗಿಕವಾಗಿ ಈ ಕೋರ್ಸ್ ಏನು ಶುರುವಾಗಿದೆ ಅದರದ್ದು ಜವಾಬ್ದಾರಿನ ಅವ್ರು ತೊಗೊಂಡಿದ್ರು. ಅವರು NSDಯಲ್ಲಿ ಓದಿರುವಂಥವ್ರು. ಸಾಕಷ್ಟು ಅದಾದಮೇಲೆ ತುಂಬ ನಾಟಕಗಳನ್ನು ಅದನ್ನೆಲ್ಲ ಅವರು ಮಾಡಿದ್ದಾರೆ ಮತ್ತು ಸಿನಿಮಾಗಳಿಗೆ ಮತ್ತು ಸೀರಿಯಲ್ಗಳಿಗೆ ರೈಟಿಂಗ್ ಕೆಲಸ ಮಾಡಿದ್ದಾರೆ. ಅವರು ಈ ಬ್ಯಾಚ್ದು ಮೊದಲನೇ ಒಂದು 30 ಕ್ಲಾಸಸ್ನ ಮಾಡಿ ಇವತ್ತೊಂದು ನಾಟಕ ಪ್ರದರ್ಶನ ಆಯಿತು. ನನಗೆ ತುಂಬ ಖುಷಿ ಕೊಟ್ಟಂಥ ಇವತ್ತಿನ ದಿನ. ಯಾಕೆಂದರೆ ಒಂದು ಇಲ್ಲಿವರೆಗೂ ಸಾಮಾಜಿಕ ನಾಟಕಗಳಲ್ಲಿ ಹುಡುಗರು ಮಾಡ್ತಾ ಇದ್ದದ್ದು ಇವತ್ತೊಂದು ಪೌರಾಣಿಕ ನಾಟಕ ಮತ್ತು ಪ್ರೆಸೆಂಟ್ ಒಬ್ಬ ರಾಮ, ಸುಗ್ರೀವ, ವಾಲಿ ಅವರ ನಾಟಕಗಳನ್ನು ಸೆಲೆಕ್ಟ್ ಮಾಡ್ಕೊಂಡು ಮಾಡಿದ್ದಾರೆ. ಅಂದರೆ ತಪ್ಪೇ ಮಾಡೋದಿಲ್ಲ ಅಂತಲ್ಲ, ತಪ್ಪುಗಳು ಸಣ್ಣ ಪುಟ್ಟ ಆಗುತ್ತೆ. ಆದರೆ ಅದನ್ನು ಪ್ರಾಯೋಗಿಕವಾಗಿ ಮಾಡ್ತಾ ಇರೋದ್ರಿಂದ ಸಣ್ಣ ಸಣ್ಣ ತಪ್ಪುಗಳನ್ನು ಕ್ಷಮಿಸಿ ನಾವು ಅದನ್ನು ಕಲಿಯೋ ಹಂತದಲ್ಲಿ ಇರೋದ್ರಿಂದ ಅವ್ರಿಗೆ ಪ್ರೋತ್ಸಾಹ ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಪ್ರೋತ್ಸಾಹ ನೀಡೋಕ್ಕೆ ಅಂತ ಇವತ್ತು ಬಂದಂಥ ಶಶಾಂಕ್ ಸರ್ಗೆ ಧನ್ಯವಾದಗಳು. ಇದು ಏನು 30 ದಿನ ಆಗಿದೆ. ಈ 30 ದಿನ ಆದಮೇಲೆ ನೆಕ್ಸ್ಟು ಇವರು ಸಿನಿಮಾ ಆ್ಯಕ್ಟಿಂಗ್ನ ಕಲಿತಾ ಹೋಗ್ತಾರೆ. ಕ್ಯಾಮ್ರಾ ಜೊತೆಗೆ ನಾನು ಹೇಗೆ ಆ್ಯಕ್ಟ್ ಮಾಡಬೇಕು, ಲೆನ್ಸಿಗೆ ಹೇಗೆ ಆ್ಯಕ್ಟ್ ಮಾಡಬೇಕು ಅದನ್ನು ಕಲಿತಾ ಹೋಗ್ತಾರೆ. ಇದ್ರ ಜೊತೆಗೆ ಅವರು ಡ್ಯಾನ್ಸ್ ಕಲ್ತಿದ್ದಾರೆ, ಫೈಟ್ ಕಲ್ತಿದ್ದಾರೆ. ಇವಾಗ ನೆಕ್ಸ್ಟು ಅವ್ರಿಗೊಂದು ಫೋಟೋ ಶೂಟ್ ಆಗುತ್ತೆ, ಹಾರ್ಸ್ ರೈಡಿಂಗ್ ಕ್ಲಾಸ್ ಆಗುತ್ತೆ, ಅದಾದಮೇಲೆ ಅವರಿಗೆ ಒಂದು ಗ್ರೂಮಿಂಗ್ ಕ್ಲಾಸ್ ಆಗುತ್ತೆ. ಈ ಥರ ಪ್ರತಿ ಹಂತ ಅವನಿಗೆ, ಅಂದರೆ ಒಬ್ಬ ಆ್ಯಕ್ಟರ್ ಆಗಕ್ಕಂತ ಬಂದಿರೋನು ನಾಳೆ ಫಿಲಮ್ ಹೋಗಿ ಆ್ಯಕ್ಟ್ ಮಾಡ್ಬೇಕಂತಂದರೆ ಅವನು ಸಂಪೂರ್ಣ ಎಲ್ಲ ವಿಷಯಗಳ ಬಗ್ಗೆ ತಿಳ್ಕೊಂಡಿರ್ಬೇಕು, ಎಲ್ಲ ವಿಷಯನೂ ಅವ್ನು ಪ್ರಾಕ್ಟಿಕಲ್ ಆಗಿ ಹ್ಯಾಂಡಲ್ ಮಾಡಿರ್ಬೇಕು. ಆ ಥರದ್ದು ಅಷ್ಟೂ ಕ್ಲಾಸ್ಗಳನ್ನು ಈ 3 months acting ಕೋರ್ಸಲ್ಲಿ ಕಂಪ್ಲೀಟ್ ಮಾಡ್ತಾಯಿದ್ದಾರೆ.
ಸರ್, ಚಿತ್ರರಂಗಕ್ಕೆ ಬರುವಂಥವ್ರಿಗೆ ಕಲಿಕೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ? ಯಾಕಂದರೆ ಎಷ್ಟೋ ಜನ ವಿತೌಟ್ ಬ್ಲೈಂಡ್ ಆಗಿ ಬಂದು ಸೋತಿರುವಂಥದ್ದನ್ನು ನೀವು ನೋಡಿದ್ದೀರಾ, ಒಬ್ಬ ನಿರ್ದೇಶಕರಾಗಿ, ನಿರ್ಮಾಪಕರಾಗಿ. ಸೊ ಅಂಥವ್ರಿಗೆ ಈ ಥರ ಅಕಾಡೆಮಿಗಳು ಎಷ್ಟು ಪ್ಲಸ್ ಆಗುತ್ತೆ?
ಅಂದರೆ ಏನಂದರೆ, ನಾನೇ ಇವಾಗ ರಾಜಾಹುಲಿ ಮಾಡಬೇಕಾದ್ರೆ, ರುದ್ರತಾಂಡವ ಮಾಡಬೇಕಾದ್ರೆ, ಇವಾಗ ಜೆಂಟ್ಲ್ಮ್ಯಾನ್ ಪ್ರೊಡಕ್ಷನ್ ಮಾಡಬೇಕಾದ್ರೆ, ಈ ಥರದ ಸಿನಿಮಾಗಳನ್ನೆಲ್ಲ ಮಾಡಬೇಕಾದ್ರೆ ತುಂಬ ಜನ ಆ್ಯಕ್ಟ್ರು ಬರೋರು, ಅಸಿಸ್ಟೆಂಟ್ ಡೈರೆಕ್ಟ್ರು ಕಲಿಯೋಕ್ಕಂತ ಬರೋರು. ಅಂದರೆ ಏನಾಗುತ್ತೆ ಅಂದರೆ, ಸಿನಿಮಾ ಮಾಡಬೇಕಾದ್ರೆ ಕಲ್ಸೋಕ್ಕಾಗೋದಿಲ್ಲ ಯಾರಿಗೂ. ಕಲಿಯೋಕ್ಕೆ ಅಂತಲೇ ಬೇರೆ ಒಂದು ಪ್ಲೇಸ್ ಅಂತ ಇರುತ್ತೆ. ಅಲ್ಲಿ ಕಲ್ತ್ಬಿಟ್ಟು ಸಿನಿಮಾಗೆ ಬಂದರೆ ತುಂಬ ಅನುಕೂಲಗಳು ಹೆಚ್ಚಿದ್ದಾವೆ. ಯಾಕೆ ಅಂತಂದರೆ ನಾವು ಬೇರೆ ಯಾವುದೇ ಡಿಪಾರ್ಟ್ಮೆಂಟಿಗೆ ಅಂತ ಹೋದರೆ, ಬೇರೆ ಯಾವುದೇ ಕೆಲಸಕ್ಕಂತ ಹೋದರೆ, ಡಾಕ್ಟ್ರ್ ಅಂತ ಹೋಗ್ಬೋದು, ಇಲ್ಲ ಇಂಜಿನಿಯರ್ ಅಂತ ಹೋಗ್ಬೋದು, MBBS ಮಾಡ್ತೀವಿ 4 ವರ್ಷ, 4 ವರ್ಷ BE ಓದ್ತೀವಿ, ಪ್ರತಿಯೊಂದಕ್ಕೂ ಎಜುಕೇಷನ್ ಇದೆ. ಸಿನಿಮಾ ಅಂತ ಬಂದಾಗ ಮಾತ್ರ ನಾನು ಚೆನ್ನಾಗಿದ್ದೀನಿ, ನಮ್ಮ ಅಪ್ಪನ ಹತ್ರ ದುಡ್ಡಿದೆ, ಇವೆರಡೇ ಇಂಪಾರ್ಟೆಂಟ್ ಅನಿಸದೆ ನಾವು ಕಲ್ತ್ಬಿಟ್ಟು ಇಂಡಸ್ಟ್ರಿಗೆ ಹೋದರೆ ನಿಜವಾಗ್ಲೂ ಅವಕಾಶಗಳು ತುಂಬ ಕಮ್ಮಿ ಸಿಗುತ್ತೆ. ಅಂದರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅವಕಾಶಗಳು ಸಿಗಲ್ಲ, ಅವಕಾಶಗಳು ಸಿಗಲ್ಲ ಅಂತಾರೆ. ಅವಕಾಶಗಳು ಸಿಕ್ಕೇ ಸಿಗುತ್ತೆ. ಪ್ರತಿಯೊಬ್ಬ ಟ್ರೈ ಮಾಡ್ತಿರೋ ಪ್ರತಿಯೊಬ್ಬನಿಗೂ ಒಂದು ಅವಕಾಶ ಸಿಕ್ಕೇ ಸಿಗುತ್ತೆ. ಆ ಅವಕಾಶ ಸಿಕ್ಕಾಗ ಅವನು ಎಷ್ಟು ಚೆನ್ನಾಗಿ ಆ ಅವಕಾಶನ ಬಳಸ್ಕೊಳ್ತಾನೆ ಅನ್ನೋದೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸಿಕ್ಕಿದ್ದ ಅವಕಾಶನ ಕರೆಕ್ಟಾಗಿ ಬಳಸ್ಕೊಂಡ್ರೆ ನಿಜವಾಗ್ಲೂ ಅವನಿಗೆ ಒಂದು ಒಳ್ಳೆ ಲೈಫ್ ಅಂತ ಇರುತ್ತೆ. ಆ ಸಿಕ್ಕಿರೋ ಅವಕಾಶ ಬಳಸಬೇಕು ಅಂತಂದ್ರೆ ಅವ್ನು ಟ್ರೈನಾಗಿ ಬಂದಿದ್ರೆ ತುಂಬ ಒಳ್ಳೆಯದು. ಅದಕ್ಕೆ ಟ್ರೈನಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ.
Sir, why we need to select G Academy?
ಅಂದರೆ ಜಿ ಅಕಾಡೆಮಿಗೆ ಯಾಕೆ ಬರಬೇಕು ಅನ್ನೋದಕ್ಕೆ ಎರಡು ವಿಷಯ ನಾನು ಹೇಳ್ತೀನಿ. ಒಂದು ವಿಷಯ ಏನು ಅಂತಂದರೆ, ಒಂದು ಮಾಸ್ಟರ್ಸ್ ಅಂದರೆ ಸಿನಿಮಾದಲ್ಲೇ ಕೆಲಸ ಮಾಡಿರುವಂಥ ಮಾಸ್ಟರ್ಸೇ ಬಂದು ಇಲ್ಲಿ ಕ್ಲಾಸಸ್ ತಗೊಳ್ತಾರೆ. ನೀವು ಶಶಾಂಕ್ ಸರ್ ಇರ್ಬೋದು, ಇಲ್ಲ AP Arjun ಇರ್ಬೋದು, ಬಹದ್ದೂರ್ ಚೇತನ್ ಇರ್ಬೋದು, ನಮ್ಮ ಗಿರಿರಾಜ್ ಅವರು, ಜಟ್ಟ ಮೈತ್ರಿ ಮಾಡಿರೋ ಗಿರಿರಾಜ್ ಅವರು ಇರ್ಬೋದು, ಪ್ರತಿಯೊಬ್ಬರು ಇವಾಗ ಬಂದಿರುವಂಥ ಭಾಸ್ಕರ್ ಅವರು ಇರ್ಬೋದು, ಇಲ್ಲಿ ಬಂದಿರುವಂಥ ಪ್ರತಿಯೊಬ್ಬರು ಇಲ್ಲಿ ಬಂದಿರುವಂಥವ್ರೆಲ್ಲರೂ ಸಿನಿಮಾ ಮಾಡ್ತಾ ಇರೋರು, ಸಿನಿಮಾ ಮಾಡಿರೋರೇ ಬಂದು ಇಲ್ಲಿ ಕ್ಲಾಸ್ ತಗೊಳ್ತಾರೆ. ಅದೊಂದು ಅವ್ರಿಗೇನಂದರೆ, ಇಲ್ಲಿ ಕಲ್ತಿರೋರು ಅಲ್ಟಿಮೇಟ್ ಉದ್ದೇಶ, ಲಾಸ್ಟ್ ಉದ್ದೇಶ ಏನಿರುತ್ತೆ ಅಂತ ಸಿನಿಮಾಗೆ ಹೋಗ್ಬೇಕು ಅನ್ನೋದು ಉದ್ದೇಶ ಇರುತ್ತೆ. ಸಿನಿಮಾಗೆ ಹೋಗಬೇಕು ಅಂತ ಅನ್ನೋರು ಸಿನಿಮಾ ಮಾಡಿರೋರು ಜೊತೆಗೆ ಕಲ್ತ್ರೆ ಸಿನಿಮಾಗೆ ಹೋಗೋಕೆ ಅನುಕೂಲ ಅನ್ನೋದು ಒಂದು ಪ್ಲಸ್ ಪಾಯಿಂಟ್ ಸಿನಿಮಾದು. ಇನ್ನೊಂದು ಏನಂದರೆ, ನಮ್ಮದೇ ಒಂದು ಓನ್ ಪ್ರೊಡಕ್ಷನ್ ಹೌಸ್ ಇದೆ, ಜಿ ಸಿನಿಮಾಸ್ ಅಂತ. ಅದ್ರ ಮೂಲಕ ನಾವು ಇಲ್ಲಿವರೆಗೂ ಜೆಂಟಲ್ಮ್ಯಾನು, ಪೆಂಟಗನ್ನು, love you racchu ಅಂತ 3-4 ಸಿನಿಮಾಗಳನ್ನ ಮಾಡಿದ್ವಿ. ಪೆಂಟಗನ್ನಲ್ಲಿ ಪರ್ಟಿಕ್ಯುಲರ್ ಆಗಿ ಒಂದು 20-25 ಜನ ನಮ್ಮ ಅಕಾಡೆಮಿ ಹುಡುಗರನ್ನ ಇಟ್ಕೊಂಡು ನಾವು ಅದನ್ನು ಕೋರ್ಸ್ನ ಜೊತೆ ಜೊತೆಗೆ ಒಂದು ಸಿನಿಮಾ ಮಾಡಿದ್ವಿ Pentagon ಅಂತ. ಆ ಸಿನಿಮಾನು ಥಿಯೇಟ್ರಲ್ಲೇ ರಿಲೀಸ್ ಆಗಿದ್ದು. ಆ ಥರ ಒಂದು ಇನ್ಸ್ಟಿಟ್ಯೂಟ್ ಜೊತೆಗೆ ಒಂದು ಪ್ರೊಡಕ್ಷನ್ ಹೌಸ್ ಇರೋದು ತುಂಬ ದೊಡ್ಡ ಸ್ಟ್ರೆಂತು ಅಂತ ಅನಿಸುತ್ತೆ.
Thank you sir.
ಓಡಿಸಿದೊಂದು ಮಾತಾಡೋದು.
ಹಾಂ, ಓಕೆ ಸರ್, ನಿಮ್ಮದು ಫಿಲ್ಮ್ ಒಡಿಸಿ ಬಗ್ಗೆ ಕೇಳ್ಪಟ್ವಿ. 15 ಜನ ಹೊಸ ಕಲಾವಿದರನ್ನ ಲಾಂಚ್ ಮಾಡ್ತಾ ಇದ್ದೀರಾ ನಿಮ್ಮ ಫಿಲ್ಮ್ ಒಡಿಸ್ಸಿನಲ್ಲಿ. ಸೊ ಏನದು, ಏನು ಕಾನ್ಸೆಪ್ಟ್, ಯಾಕೆ ಮತ್ತೆ?
ಅದು ಫಿಲಮ್ ODC 360 ಅನ್ನೋದು ಒಂದು ಕೋರ್ಸ್ ಅನ್ನೋದ್ರ ಜೊತೆ ಮಾಡ್ತಾಯಿದ್ವಿ. ಆ ಕೋರ್ಸ್ ಏನು ಹೇಗಿರುತ್ತೆ ಅಂತಂದರೆ, ಡಿಸೈನ್ ಮಾಡಿರೋದು ಏನಂದರೆ, BM Giriraj Jatta ಮೈತ್ರಿ ಮಾಡಿದ್ದ ಡೈರೆಕ್ಟರ್ ಬಂದ್ಬಿಟ್ಟು ಒಂದು ನಾನ್ ಪ್ರೊಡಕ್ಷನಲ್ಲಿ ಅವರೊಂದು ಫ್ಯೂಚರ್ ಫಿಲಮ್ ಮಾಡ್ತಾಯಿದ್ದಾರೆ. ಈ ಫ್ಯೂಚರ್ ಫಿಲಮ್ ಶುರು ಆಗೋಕ್ಕಿಂತ ಮುಂಚೆ ಒಂದು 15 to 20 days ಒಂದು ವರ್ಕ್ಶಾಪ್ ಮಾಡಿ ಸಿನಿಮಾ ಬಿಗಿನಿಂಗಿಂದ ಎಂಡ್ವರೆಗೂ, ಅಂದರೆ ಒಂದು ಸಿನಿಮಾ ಕಾನ್ಸೆಪ್ಟು ಶುರು ಆದಾಗಲಿಂದ ಸಿನಿಮಾ ರಿಲೀಸ್ ಆಗೋ ಹಂತದವರೆಗೂ ಬರೋಕ್ಕೆ ಏನೇನೆಲ್ಲ ಬೇಕು, ಆ್ಯಕ್ಟರ್ ಇರ್ಬೋದು, ಆ್ಯಕ್ಟರ್ಸ್ಗಿರ್ಬೋದು, ಡೈರೆಕ್ಟರ್ಸ್ಗಿರ್ಬೋದು, ಈ ಮೂರು ಹಂತದಲ್ಲಿ ಬರುವಂಥ ಎಲ್ಲರಿಗೂ ಒಂದು ಸಿನಿಮಾ ಕಲಿಸ್ಕೊಡ್ಬೇಕು. ಅದ್ರ ಜೊತೆಗೆ ಕಲಿತು ಸಿನಿಮಾ ಮಾಡಬೇಕು ಅನ್ನೋದು, ಕಲಿತಾ ಕಲಿತಾ ಸಿನಿಮಾ ಮಾಡುವಂಥ ಒಂದು ಪ್ರಾಯೋಗಿಕ, ಅದಕ್ಕೆ ಫಿಲಮ್ 360 ಅಂತ ಇದ್ದೀವಿ. ಅದರಲ್ಲಿ 15 ಜನ ನಟರನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ, ಒಂದು 10 ಜನ ಡೈರೆಕ್ಷನ್ ಟೀಮ್ನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ, ಒಂದು 5 ಜನ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸ್ನ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಈ 30 ಜನರನ್ನ ತಂಡನ ಇಟ್ಕೊಂಡು ನಾವೊಂದು ಫ್ಯೂಚರ್ ಫಿಲಮ್ ಮಾಡ್ತಾ ಇದ್ದೀವಿ. ಅದಕ್ಕೆ ಫಿಲಮ್ ಒಡಿಸಿ 360 ಅಂತ ಹೆಸರಿಟ್ಟಿದ್ದೀವಿ. ಗಿರಿರಾಜ್ ಅವರು ಒಂದು ಅದ್ಭುತವಾದಂಥ ಒಂದು ಕತೆ ಮಾಡಿದ್ದಾರೆ. ಅದರದ್ದು ಸ್ಕ್ರಿಪ್ಟ್ ವರ್ಕ್ಗಳೆಲ್ಲ ಶುರು ಆಗ್ತಾ ಇದ್ದಾವೆ ಇವಾಗ. ಆ ಒಂದು ಸಿನಿಮಾನ ಕಲಿತಾ ಕಲಿತಾ ಹೋಗಿ ಒಂದು ಸಿನಿಮಾ ಫ್ಯೂಚರ್ ಫಿಲಮ್ ಮಾಡಿ, ಆ ಫ್ಯೂಚರ್ ಫಿಲ್ಮ್ನ ನಾವು ಥಿಯೇಟ್ರಲ್ಲೇ ರಿಲೀಸ್ ಮಾಡೋ ಹಂತದಲ್ಲಿ ವರೆಗೂ, ಸಿನಿಮಾ ರಿಲೀಸ್ ಆಗೋವರೆಗೂ ಏನೇನೆಲ್ಲ ಹಂತಗಳು ಬರುತ್ತೆ ಆ ಹಂತಗಳನ್ನು ಕಲಿಸ್ಕೊಂಡು ಮಾಡೋದೇ ಅದು ಒಡಿಸಿ 360 ಅಂತ.
ಸೊ ಒಡಿಸಿ 360ಗೆ ಆಸಕ್ತಿ ಇರೋರು ಜಾಯ್ನ್ ಆಗಬೇಕು ಅಂದರೆ ಏನು ಮಾಡಬೇಕು?
ಒಡಿಸಿ 360ಗೆ ಮೊದಲು ರಿಕ್ವೈರ್ಮೆಂಟ್ ಏನು ಅಂದರೆ, ಫಸ್ಟು ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಬರಬೇಕು, ಮೊದಲನೇ ರಿಕ್ವೈರ್ಮೆಂಟು. ಎರಡನೇ ರಿಕ್ವೈರ್ಮೆಂಟು ಸಿನಿಮಾ ಮೇಲೆ ತುಂಬ ಆಸೆ ಇರಬೇಕು. ಅಂದರೆ ಈ ಏನಾಗಿರುತ್ತೆ ಅಂದರೆ, ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆಲ್ಲರಿಗೂ ಅದಾದಮೇಲೆ ತುಂಬ ಜನ ಸಿನಿಮಾ ಇಂಡಸ್ಟ್ರಿಯಿಂದ ಅಪ್ಸೆಟ್ ಆಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅವಕಾಶಗಳು ಸಿಗಲ್ಲ ಅಂತ ತುಂಬ ಅಪ್ಸೆಟ್ ಆಗಿ ಹೋಗಿರೋ ಅಂಥವ್ರಿಗೆ ಡೆಫಿನೆಟಾಗಿ 100% ನಾನು ಸಿನಿಮಾದಲ್ಲಿ ಮಾಡೇ ಮಾಡ್ತೀನಪ್ಪ ಅಂತ ಅನ್ನೋರಿಗೆ ಅಂತಲೇ ಮಾಡಿರುವಂಥ ಒಂದು ಕೋರ್ಸು. 100% ನೀನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀಯ, ಅದು ಮುಖ್ಯವಾದ ಪಾತ್ರಗಳಲ್ಲೇ ಮಾಡ್ತೀಯ, ಫ್ರೀ ಇರೋದಿಲ್ಲ. ಅದಕ್ಕೆ ಅಂತ ಒಂದು ಸಣ್ಣ ಫೀಸ್ ತೊಗೊಳ್ತೀವಿ. ಆ ಫೀಸ್ ತೊಗೊಂಡೇ ಆ ಕೋರ್ಸ್ ಇರುತ್ತೆ. ಆ ಕೋರ್ಸ್ ಜಾಯ್ನ್ ಆಗಿರೋರು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡ್ಬೋದು, ನಟರಾಗಿ ಕೆಲಸ ಮಾಡ್ಬೋದು. ಯಾರಿಗೆಲ್ಲ ಅವಕಾಶಗಳು ಸಿಕ್ಕಿರಲ್ಲ ಇಲ್ಲಿವರೆಗೂ, ಎಲ್ಲೆಲ್ಲೋ ಓಡಾಡಿರ್ತಾರೆ, ಬೇರೆ ಕಡೆ ಎಲ್ಲೆಲ್ಲೋ ಹೋಗಿರ್ತಾರೆ, ಸಿನಿಮಾದಲ್ಲಿ ಅವಕಾಶ ಇಲ್ಲ, ಅವಕಾಶ ಸಿಕ್ಕಿಲ್ಲ ಅಂತ ಅನ್ನೋರಿಗೆ ಅಂತಲೇ ಮಾಡಿರುವಂಥ ಒಂದು ಇದು ಕೋರ್ಸು. ಡೆಫಿನೆಟ್ಟಾಗಿ ಈ ಕೋರ್ಸಿಗೆ ಯಾರು ಜಾಯ್ನ್ ಆಗ್ತೀರಾ ಅವರು ಒಂದು ಫ್ಯೂಚರ್ ಫಿಲಮಲ್ಲಿ, ಫುಲ್ ಲೆಂತ್ ಫಿಲಮಲ್ಲಿ ಆ್ಯಕ್ಟ್ ಮಾಡ್ತಾರೆ.
Thanks.
Okay, thank you.